ನಮ್ಮ ಜೀವನದಲ್ಲಿ ಪ್ರತಿ ಕಾರ್ಯದಲ್ಲೂ ನಮಗೆ ಸಿದ್ಧಿ ಸಿಗಬೇಕು, ಸಫಲತೆ ಸಿಗಬೇಕು ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಯಾವ ಕಾರ್ಯವನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವೋ ಆ ಕಾರ್ಯದಲ್ಲಿ ಸಂಪೂರ್ಣ ವಿಶ್ವಾಸ, ಶ್ರದ್ಧೆ ಅನ್ನುವಂಥದ್ದಿರಬೇಕು. ಕೇವಲ ಕಾರ್ಯದ ಬಗ್ಗೆ ಜ್ಞಾನ ಇದ್ರೆ ಸಾಲೋದಿಲ್ಲ, ಆ ಕಾರ್ಯದಲ್ಲಿ ಮನಸ್ಸನ್ನು ಸಂಪೂರ್ಣವಾಗಿ ತೊಡಗಿಸಿದಾಗ ಮಾತ್ರ ನಮಗೆ ಫಲ ಸಿಗ್ತದೆ ಅನ್ನೋ ಸುಂದರ ಮಾತನ್ನ ಶಿವಶರಣರಾದಂತಹ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಈ ರೀತಿ ಹೇಳ್ತಾರೆ. ಮಂತ್ರವ ಕಲಿತಡೇನು ಪುನಶ್ಚರಣೆಯ ಮಾಡಿದಲ್ಲದೆ ಸಿದ್ಧಿಸದು, ಮದ್ದನರಿದು ಫಲವೇನು ಪ್ರಯೋಗಿಸಿಕೊಂಡಲ್ಲದೆ ಮಾಣದು, ಲಿಂಗವನರಿದಡೇನು ನೆನೆಯದಲ್ಲದೆ ಸಿದ್ಧಿಸದು ಕಾಣ ಗುಹೇಶ್ವರ. ನಮ್ಮ ಜೀವನದಲ್ಲಿ ಕೇವಲ ನಾವು ಮಂತ್ರವನ್ನು ಕಲ್ತ ತಕ್ಷಣ ಮಂತ್ರದ ಫಲ ಸಿಗೋದಿಲ್ಲ, ಸಿದ್ಧಿ ಸಿಗೋದಿಲ್ಲ. ಇವತ್ತು ಬಹಳಷ್ಟು ಜನ ಕೆಲವರ ಹತ್ರ ಹೋಗಿ ಮೃತ್ಯುಂಜಯ ಮಂತ್ರವನ್ನ ಕಲಿತಾರೆ, ಇನ್ನು ಕೆಲವರ ಹತ್ರ ಹೋಗಿ ತಮ್ಮ ಜೀವನದಲ್ಲಿ ಸಿದ್ಧಿಯನ್ನ ಪಡ್ಕೊಳ್ಳುವಂತಹ ಮಂತ್ರವನ್ನ ಕಲಿತಾರೆ, ಗಾಯತ್ರಿ ಮಂತ್ರವನ್ನ ಕಲಿತಾರೆ, ಇನ್ನು ಅನೇಕ ಮಂತ್ರವನ್ನ ಕಲಿತು ಮಂತ್ರ ಕಲ್ತ ತಕ್ಷಣ ನನ್ನ ಜೀವನದಲ್ಲಿ ಸಿದ್ಧಿ ಸಿಗಬೇಕು ಅಂತ ಬಯಸ್ತಾರೆ. ಈ ರೀತಿ ಮಂತ್ರ ಕಲ್ತ ತಕ್ಷಣ ಫಲ ಸಿಗಲ್ಲ. ಮಂತ್ರದ ಫಲ ಸಿಗೋದು ಯಾವಾಗ ಅಂದ್ರೆ ಮನಸ್ಸನ್ನ ಅದೇ ಮಂತ್ರದಲ್ಲಿ ಸ್ಥಿತ ಮಾಡಿದಾಗ ಅನ್ನೋ ಮಾತನ್ನ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಹೇಳ್ತಾರೆ. ಅದೇ ರೀತಿ ನನ್ನ ಜೀವನದಲ್ಲಿ ನನಗೆ ಎಲ್ಲಾ ಮದ್ದುಗಳ ಬಗ್ಗೆ ಗೊತ್ತು, ಔಷಧಿಯ ಬಗ್ಗೆ ಗೊತ್ತು ಅಂದ ತಕ್ಷಣ ಔಷಧಿಯ ಫಲ ನನಗೆ ಸಿಗೋದಿಲ್ಲ. ಔಷಧಿಯ ಫಲ ಸಿಗಬೇಕು ಅಂದ್ರೆ ಆ ಮದ್ದನ್ನ ಜೀವನದಲ್ಲಿ ಪ್ರಯೋಗಿಸ್ಬೇಕು. ಔಷಧಿಯನ್ನ ಪ್ರಯೋಗದಲ್ಲಿ ತಂದಾಗ ಮಾತ್ರ ವ್ಯಕ್ತಿ ಕಾಯಿಲೆಯಿಂದ ಮುಕ್ತ ಆಗ್ಲಿಕ್ಕೆ ಸಾಧ್ಯ. ಯಾವ ರೀತಿ ಇವತ್ತು ಅನೇಕ ವ್ಯಕ್ತಿಗಳನ್ನ ನಾವು ನೋಡ್ತೀವಿ, ಅವರ ಜೀವನದಲ್ಲಿ ಅನೇಕ ಕಾಯಿಲೆಗಳು ಬಂದಿರ್ತದೆ. ಆ ಕಾಯಿಲೆ ಬಂದಾಗ ಯಾವ ಔಷಧಿ ತಗೊಂಡ್ರೆ ನೀವು ಸರಿ ಹೋಗಬಹುದು ಅಂತ ಹೇಳಿ ಡಾಕ್ಟರ್ ಕೂಡ ಅವ್ರಿಗೆ ಹೇಳ್ಕೊಟ್ಟಿರ್ತಾರೆ. ಅದೇ ರೀತಿ ಅವರ ಪರಿವಾರದ ಜನ, ಅವರ ಮಿತ್ರರು ಕೂಡ ನೀನು ನಿತ್ಯ ಈ ಔಷಧಿಯನ್ನ ತೆಗೆದುಕೋ, ಆಗ ನಿನ್ನ ಆರೋಗ್ಯ ಸುಧಾರಣೆ ಆಗ್ತದೆ ಅನ್ನೋ ಮಾತನ್ನು ಅವ್ರಿಗೆ ಹೇಳ್ಕೊಟ್ಟಿರ್ತಾರೆ. ಯಾವಾಗ ಎಲ್ರೂ ಅವ್ರಿಗೆ ಹೇಳ್ಕೊಟ್ಟಿರ್ತಾರೋ ಈ ಔಷಧಿ ತಗೋ, ಈ ಔಷಧಿ ತಗೋ ಅಂತ, ಆಗ ವ್ಯಕ್ತಿಗೂ ಅನಿಸಿರ್ತದೆ, ನಾನು ಈ ಔಷಧಿ ತಗೊಂಡ್ರೆ ನನ್ನ ಆರೋಗ್ಯ ಸರಿ ಹೋಗ್ತದೆ, ನಾನು ಈ ಔಷಧಿ ತಗೊಂಡ್ರೆ ನಾನು ಚೆನ್ನಾಗಿರ್ಬಹುದು ಅಂತ ಗೊತ್ತಿರ್ತದೆ. ಗೊತ್ತಿದ್ರೂ ಕೂಡ ಆ ವ್ಯಕ್ತಿ ಎಷ್ಟು ಆಲಸಿಯಾಗಿರ್ತಾನೆ ಅಂದ್ರೆ ಎದ್ದು ಒಂದು ಮಾತ್ರೆಯನ್ನ ತೆಗೆದುಕೊಳ್ಳಿಕ್ಕೆ ರೆಡಿ ಇರೋದಿಲ್ಲ, ಸ್ವಲ್ಪ ಔಷಧಿಯನ್ನ ಕುಡಿಯೋಷ್ಟು ಕೂಡ ಶಕ್ತಿ ಇಲ್ಲದಷ್ಟು ಆಲಸಿಯಾಗಿ ಮಲಗಿರ್ತಾನೆ. ಆ ಆಲಸ್ಯದ ಕಾರಣ ಔಷಧಿ ಗೊತ್ತಿದ್ರೂ ಕೂಡ ಔಷಧಿ ತಗೊಳ್ಳಿಲ್ಲ ಅಂದ್ರೆ ಕಾಯಿಲೆ ಕಡಿಮೆ ಆಗೋ ಬದಲು ಕಾಯಿಲೆ ಜಾಸ್ತಿ ಆಗ್ತಾನೆ ಹೋಗ್ತದೆ. ಎಷ್ಟೆಷ್ಟು ವ್ಯಕ್ತಿಯ ಜೀವನದಲ್ಲಿ ಕಾಯಿಲೆ ಜಾಸ್ತಿ ಆಗ್ತಾ ಹೋಗ್ತದೋ ಅಷ್ಟು ವ್ಯಕ್ತಿಗೆ ದುಃಖ ಜಾಸ್ತಿ.
ಮತ್ತೆ ಕಾಯಿಲೆ ಜಾಸ್ತಿ ಆದ ನಂತರ ಇನ್ನೂ ಹೆಚ್ಚು ಔಷಧಿಯನ್ನು ತೆಗೆದುಕೊಳ್ಬೇಕಾಗ್ತದೆ. ಮೊದಲು ತೆಗೆದುಕೊಳ್ಬೇಕಾದಂತಹ ಸಂದರ್ಭದಲ್ಲಿ ಸ್ವಲ್ಪ ಆಲಸ್ಯ ಮಾಡಿದ್ದಕ್ಕೆ ಮುಂದೆ ಇನ್ನೂ ಹೆಚ್ಚು ಔಷಧಿಯನ್ನು ತೆಗೆದುಕೊಳ್ಬೇಕಾಯ್ತು. ಕಾಯಿಲೆನೂ ಜಾಸ್ತಿ ಆಯ್ತು, ದುಃಖನೂ ಜಾಸ್ತಿ ಆಯ್ತು. ಈ ರೀತಿ ಕಾಯಿಲೆ ಮತ್ತು ದುಃಖ ಜಾಸ್ತಿ ಆಗ್ಲಿಕ್ಕೆ ಕಾರಣ ಏನು ಅಂದ್ರೆ, ಆ ಔಷಧಿಯ ಬಗ್ಗೆ ಗೊತ್ತಿದ್ರೂ ಕೂಡ ಔಷಧಿಯನ್ನು ನಾವು ಕಾರ್ಯದಲ್ಲಿ ತರದೇ ಇರೋದೇ ಅದಕ್ಕೆ ಕಾರಣ. ಹಾಗೆ ನಮ್ಮ ಜೀವನದಲ್ಲಿ ನಾವು ಆ ಸದಾಶಿವನಾದ ಪರಮಾತ್ಮನನ್ನ ಅರ್ಥ ಮಾಡಿಕೊಂಡ್ರೆ ಸಾಲೋದಿಲ್ಲ, ಅವರನ್ನ ನೆನಪು ಮಾಡಬೇಕು, ಆಗ ಮಾತ್ರ ಫಲ ಸಿಗ್ತದೆ ಅನ್ನೋ ಸುಂದರ ಸಂದೇಶವನ್ನ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಈ ರೀತಿ ಹೇಳ್ತಾರೆ. ಲಿಂಗವನ್ನರಿದಡೆ ಏನು ನೆನೆಯದಲ್ಲದೆ ಸಿದ್ಧಿಸದು. ಲಿಂಗವನ್ನ ಅರ್ಥ ಮಾಡ್ಕೊಂಡ ತಕ್ಷಣ ನಮ್ಮ ಜೀವನದಲ್ಲಿ ಫಲ ಸಿಗಬೇಕು ಅಂದ್ರೆ ಸಾಧ್ಯ ಇಲ್ಲ. ಯಾವ ರೀತಿ ಇವತ್ತು ಒಬ್ಬ ವ್ಯಕ್ತಿಗೆ MBBS ಓದಿದ್ರೆ ಡಾಕ್ಟರ್ ಆಗ್ತೀನಿ ಅಂತ ಗೊತ್ತು, ಆದರೆ MBBS ನ ಬಗ್ಗೆ ತಿಳ್ಕೊಂಡ ತಕ್ಷಣ ಅವ್ರು ಡಾಕ್ಟರ್ ಆಗಲ್ಲ. ಅದಕ್ಕೋಸ್ಕರ ಪರಿಶ್ರಮ ಪಟ್ಟು ಓದಬೇಕು, ಆಗ ಡಾಕ್ಟರ್ ಆಗ್ತಾರೆ. ಹಾಗೆ ಸದಾಶಿವ ಸರ್ವ ಪ್ರಾಪ್ತಿಗಳ ಭಂಡಾರ ಅನ್ನೋದು ಎಲ್ರಿಗೂ ಗೊತ್ತು. ಸದಾಶಿವ ಶಾಂತಿಯ ಸಾಗರ, ಸುಖದ ಸಾಗರ, ಆನಂದದ ಸಾಗರ, ಶಕ್ತಿಯ ಸಾಗರ. ಅವರ ಮೂಲಕ ಎಲ್ಲಾ ಪ್ರಾಪ್ತಿಯನ್ನ ನಾವು ಮಾಡ್ಕೊಳ್ಬಹುದು ಅನ್ನೋದು ಎಲ್ರಿಗೂ ಗೊತ್ತು. ಸದಾಶಿವ ಸದಾ ಕಾಲಕ್ಕೂ ಸರ್ವ ಪ್ರಾಪ್ತಿಗಳನ್ನು ನೀಡ್ತಾರೆ ಅನ್ನೋದು ಎಲ್ರಿಗೂ ಗೊತ್ತು. ಅವ್ರು ಎಲ್ಲಾ ಕೊಡ್ತಾರೆ ಅಂತ ಗೊತ್ತಿದ್ರೂ ಕೂಡ ನಾನು ಆ ಸದಾಶಿವನನ್ನ ನೆನಪೇ ಮಾಡ್ಲಿಲ್ಲ ಅಂದ್ರೆ ನನ್ನ ಜೀವನದಲ್ಲಿ ನಾನಿಷ್ಟಪಡುವಂತಹ ಫಲ, ನಾನಿಷ್ಟಪಡುವಂತಹ ಸಿದ್ಧಿ ಆ ಸದಾಶಿವನ ಮೂಲಕ ನನಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಕೇವಲ ಆ ಸದಾಶಿವನನ್ನ ಅರ್ಥ ಮಾಡ್ಕೊಂಡಿದ್ದೀನಿ, ನನಗೆ ಫಲ ಸಿಗಬೇಕು ಅಂದ್ರೆ ಯಾವ ರೀತಿ ಇವತ್ತು ನಮ್ಮ ಸ್ಕೂಲ್ನಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು ನಮಗೆ ಟೀಚರ್ ಬಗ್ಗೆ ಗೊತ್ತು, ಟೀಚರ್ ಬಗ್ಗೆ ಗೊತ್ತು, ಅದಕ್ಕೆ ಟೀಚರ್ ನನ್ನ ಪಾಸ್ ಮಾಡ್ತಾರೆ ಅಂದ್ರೆ ಇಲ್ಲ, ಟೀಚರ್ ಓದಿಸ್ತಾರಷ್ಟೇ, ಆದ್ರೆ ವಿದ್ಯಾರ್ಥಿ ಕಷ್ಟಪಟ್ಟು ಓದಿ ಪಾಸ್ ಆಗಬೇಕು. ಒಂದು ವೇಳೆ ಟೀಚರೇ ಪಾಸ್ ಮಾಡೋದಾದ್ರೆ ಎಲ್ಲಾ ವಿದ್ಯಾರ್ಥಿಗಳನ್ನು ಪಾಸ್ ಮಾಡಬೇಕಾಗ್ತದೆ. ಹಾಗೆ ಪರಮಾತ್ಮ ತಾನಾಗಿ ಸಿದ್ಧಿಯನ್ನ ಕೊಡೋದಾದ್ರೆ, ಅವರಷ್ಟಕ್ಕೆ ಅವರೇ ಫಲ ಕೊಡೋದಾದ್ರೆ ಜಗತ್ತಿನಲ್ಲಿರೋ ಎಲ್ಲಾ ಆತ್ಮರಿಗೂ ಒಂದೇ ಸಮಾನ ಫಲವನ್ನ ಕೊಡಬೇಕಾಗ್ತದೆ. ಆದ್ರೆ ಪರಮಾತ್ಮ ಎಲ್ಲರಿಗೂ ಜ್ಞಾನವನ್ನ ಕೊಡ್ತಾರೆ. ಹೇಗೆ ಟೀಚರ್ ಆದವರು ಮಕ್ಕಳಿಗೆ ಶಿಕ್ಷಣವನ್ನ ಕೊಡ್ತಾರೆ, ಓದಿ ಪಾಸ್ ಆಗಬೇಕಾಗಿರೋದು ಮಕ್ಕಳ ಕರ್ತವ್ಯನೋ, ಹಾಗೆ ಸದಾಶಿವನಾದ ಪರಮಾತ್ಮ ನಮಗೆ ಜ್ಞಾನವನ್ನ ಕೊಡ್ತಾರೆ. ಆದರೆ ಆ ಸದಾಶಿವನನ್ನ ನೆನಪು ಮಾಡಿ ನಮ್ಮ ಜೀವನದಲ್ಲಿ ಯಾವ ಫಲವನ್ನ ಪಡ್ಕೊಳ್ಬೇಕು, ಆ ಫಲವನ್ನ ಪಡ್ಕೊಳ್ಬೇಕಾಗಿರೋದು ನಮ್ಮ ಕರ್ತವ್ಯ. ನಾವು ಸದಾಶಿವನನ್ನ ನೆನಪೇ ಮಾಡ್ಲಿಲ್ಲ, ಅವರ ಮೂಲಕ ಫಲವನ್ನ ಪ್ರಾಪ್ತಿನೇ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದರಲ್ಲಿ ಸದಾಶಿವನ ಮಿಸ್ಟೇಕ್ ಏನೂ ಇಲ್ಲ, ನಮ್ಮ ಮಿಸ್ಟೇಕ್. ಯಾವ ರೀತಿ ಮಂತ್ರ ಗೊತ್ತಿದ್ದ ತಕ್ಷಣ ಸಿದ್ಧಿ ಸಿಗೋದಿಲ್ವೋ ಹಾಗೆ ಪರಮಾತ್ಮನನ್ನು ನಾವು ನೆನಪೇ ಮಾಡ್ಲಿಲ್ಲ ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಬಯಸುವಂತಹ ಸಿದ್ಧಿ ಸಿಗೋದಿಲ್ಲ.
ನಮಗೆ ಫಲದ ಅಪೇಕ್ಷೆ ಇದೆ, ಸಫಲತೆಯ ಅಪೇಕ್ಷೆ ಇದೆ ಅಂದ್ರೆ ಸದಾಶಿವನ ಬಗ್ಗೆ ಬರೀ ತಿಳ್ಕೊಳ್ಳೋದಲ್ಲ, ಅವರನ್ನ ನಿರಂತರ ಜೊತೆಗಿಟ್ಕೊಳ್ಬೇಕು. ಯಾವ ರೀತಿ ಪರಮಾತ್ಮ ಸದಾಶಿವ ನನಗೆ ತಂದೆ ತಾಯಿ ಬಂಧು ಬಳಗ, ಆ ಸದಾಶಿವನೇ ನನಗೆ ಸರ್ವಸ್ವ ಅನ್ನೋದು ಎಲ್ರಿಗೂ ಗೊತ್ತು. ಸದಾಶಿವ ನನ್ನ ಪಾಲಿಗೆ ಸರ್ವಸ್ವ ಅನ್ನೋದು ಗೊತ್ತಿದ್ದ ತಕ್ಷಣ ಸದಾಶಿವನ ಮೂಲಕ ಸರ್ವಸಿದ್ಧಿಗಳು ಪ್ರಾಪ್ತಿಯಾಗೋದಿಲ್ಲ. ಆ ಸರ್ವಸಿದ್ಧಿಯನ್ನು ನಾನು ಪಡ್ಕೊಳ್ಬೇಕು ಅಂದ್ರೆ ಅವರ ಜೊತೆಗೆ ಸರ್ವ ಸಂಬಂಧವನ್ನ ಜೋಡಣೆ ಮಾಡಬೇಕು. ಯಾವಾಗ ಸದಾಶಿವನ ಜೊತೆಗೆ ಸರ್ವ ಸಂಬಂಧವನ್ನ ಜೋಡಣೆ ಮಾಡ್ತೀವೋ, ನಿರಂತರ ಪ್ರಭು ಪರಮಾತ್ಮನ ನೆನಪಿನಲ್ಲಿ ತಲ್ಲೀನರಾಗ್ತೀವೋ, ಆಗ ಆ ಪರಮಾತ್ಮ ಸದಾಶಿವನ ಮೂಲಕ ನಮ್ಮ ಜೀವನದಲ್ಲಿ ಸರ್ವ ಪ್ರಾಪ್ತಿಗಳು ನಮಗೆ ಸಿಗ್ತದೆ. ನಾವೇನೂ ಪ್ರಯತ್ನ ಪಡದೆ ಸಿದ್ಧಿ ಸಿಗಬೇಕು ಅಂದ್ರೆ ಸಾಧ್ಯ ಇಲ್ಲ ಅನ್ನೋ ಸುಂದರ ಸಂದೇಶವನ್ನ ಅಲ್ಲಮ ಪ್ರಭುಗಳು ತಮ್ಮ ವಚನದ ಮೂಲಕ ನಮಗೆ ನೀಡ್ತಾ ಇದ್ದಾರೆ.